Bigg Boss ಮನೆಯಲ್ಲಿ ನಾನು ಸ್ವಾಭಿಮಾನಿ, ಪ್ರಾಮಾಣಿಕತೆಯೇ ನನ್ನ ಅಸ್ತ್ರ, ಅರ್ಥ ಆಯ್ತಾ ಅಂತ ಡೈಲಾಗ್ ಹೊಡೆಯೋ mokshitha pai ಅವರ ಅಸಲಿ ಮುಖ ಇದೀಗ ಅನಾವರಣ ಆಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ mokshitha pai ಜೈಲು ಸೇರಿದ್ರು ಅನ್ನೋ ಕರಾಳ ಸತ್ಯ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ವೈರಲ್ ಆಗ್ತಾ ಇದೆ. ಅಷ್ಟಕ್ಕೂ ಈ ಸುದ್ದಿ ನಿಜಾನ ಅಂತ ಬೆನ್ನು ಹತ್ತಿ ಹೋದಾಗ ಸಿಕ್ಕಿದ್ದು ನಿಜ ಅನ್ನೋ ಉತ್ತರ. ಹಾಗಾದ್ರೆ ಏನದು ಅವಾಂತರ ಅನ್ನೋದನ್ನ ನೋಡ್ತಾ ಹೋಗೋಣ. ಅಂದ್ಹಾಗೆ mokshitha pai paaru serial ಮೂಲಕ ಯಾವ ರೇಂಜ್ಗೆ ಅಭಿಮಾನಿಗಳನ್ನ ಗಿಟ್ಟಿಸ್ಕೊಂಡಿದ್ರು ಅನ್ನೋದು ನಮಗೆ ನಿಮಗೆ ಎಲ್ರಿಗೂ ಕೂಡ ಗೊತ್ತಿರೋ ಸಮಾಚಾರ. ಆದ್ರೆ ಈ ಸೀರಿಯಲ್ ಸುಂದರಿ ಹಿಂದೆ ಕ್ರೈಮ್ ಸ್ಟೋರಿ ಇದೆ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ಹೌದು, ಎರಡು ಸಾವಿರದ ಹದಿನಾಲ್ಕರಲ್ಲಿ mokshitha pai ವಿರುದ್ಧ ಬೆಂಗಳೂರಿನ ರಾಜಾಜಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೊಂದು ದಾಖಲಾಗಿತ್ತು ಅನ್ನೋ ಅಭಿಮಾನಿಗಳಿಗೆ ಅರಗಿಸಿಕೊಳ್ಳೋದಕ್ಕೆ ಕಷ್ಟವಾದಂತಹ ಸತ್ಯ ಇದೀಗ ಬಯಲಾಗಿದೆ. ಅಂದಹಾಗೆ ಮೋಕ್ಷಿ ವಿರುದ್ಧ ಕಿಡ್ನಾಪ್ ಕೇಸ್ ದಾಖಲಾಗಿತ್ತು. ಏನದು ಪ್ರಕರಣ ಅನ್ನೋದನ್ನ ನೋಡ್ತಾ ಹೋಗೋಣ. ಅಂದಹಾಗೆ ಸ್ನೇಹಿತರೆ, ಈ ಮೋಕ್ಷಿತಾ ರಿಯಲ್ ಹೆಸರು ಮೋಕ್ಷಿತಾ ಅಲ್ಲ, ಆಕೆಯ ರಿಯಲ್ ಹೆಸರು ಐಶ್ವರ್ಯ ಪೈ. ಬಿಕಾಂ ಪದವೀಧರೆಯಾದ ಮೋಕ್ಷಿತಾ ಸುಮಾರು ಹತ್ತು ವರ್ಷಗಳ ಹಿಂದೆ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರ ಹೊತ್ತಿಗೆ ಮಕ್ಕಳಿಗೆ ಟ್ಯೂಷನ್ ಅನ್ನ ಹೇಳಿಕೊಡ್ತಾ ಇದ್ರು. ಬೆಂಗಳೂರಿನ ರಾಜಾಜಿನಗರದ ಪ್ರಕಾಶ್ ನಗರದಲ್ಲಿ ಅವರ ಮನೆ ಇತ್ತು. ಅಲ್ಲಿ ಅವರು ಮಕ್ಕಳಿಗೆ ಟ್ಯೂಷನ್ ಅನ್ನ ಹೇಳ್ಕೊಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಸುಮಾರು ಐದು ವರ್ಷಗಳಿಂದ mokshitha pai ಇಪ್ಪತ್ತಾರು ವರ್ಷದ ನಾಗಭೂಷಣ್ ಅನ್ನೋ ಯುವಕನನ್ನ ಪ್ರೀತಿಸ್ತಾ ಇರ್ತಾರೆ. ಆತ ಎಂ ಬಿ ಎ ಪದವೀಧರ. ಈ ಸಂದರ್ಭದಲ್ಲಿ ಮೋಕ್ಷಿತಾ ಪೈಗೆ ಸುಮಾರು ಇಪ್ಪತ್ತು ವರ್ಷ ಅಂತ ಹೇಳಲಾಗ್ತಾ ಇದೆ. ಸರಿಯಾದಂತಹ ವಯಸ್ಸಿನ ಬಗ್ಗೆ ಮಾಹಿತಿ ಇಲ್ಲ, ಇಪ್ಪತ್ತು ವರ್ಷ ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಈ ನಾಗಭೂಷಣ ನಿರುದ್ಯೋಗಿ ಆಗಿದ್ದ, ಎಂ ಬಿ ಎ ಪದವೀಧರ ಆಗಿದ್ರು ಕೂಡ ಆತ ಏನ್ ಕೆಲಸ ಮಾಡ್ತಾ ಇರ್ಲಿಲ್ಲ, ಅಲ್ಲಿ ಇಲ್ಲಿ ಅಲ್ದಾಡ್ತಾ ಇದ್ದ, ಹೀಗೆ ಸುಮ್ನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಜೀವನವನ್ನ ನಡೆಸ್ತಾ ಇದ್ದ. ಆದ್ರೆ ಆತನಿಗೆ ಒಂದು ಕೆಟ್ಟ ದುರಾಸೆ ಇತ್ತು, ಹೇಗಾದ್ರೂ ಈಸಿಯಾಗಿ ನಾನು ಲೈಫಲ್ಲಿ ಸೆಟಲ್ ಆಗ್ಬೇಕು ಅಂತ. ಜೊತೆಗೆ ಆತ ಮನೆ ಕಟ್ಟಿಸ್ಕೊಂಡಿದ್ದ, ಆ ಮನೆಗಾಗಿ ಎಂಟು ಲಕ್ಷ ರೂಪಾಯಿ ಸಾಲ ಕೂಡ ಮಾಡ್ಕೊಂಡಿದ್ದ. ಈ ಹಣವನ್ನ ಹೇಗೆ ತೀರ್ಸೋದು ಅನ್ನೋದು ಆತನಿಗೆ ದೊಡ್ಡ ಸವಾಲಾಗಿತ್ತು. ಹಾಗಾಗಿ ಈಸಿಯಾಗಿ ಯಾವ್ದಾದ್ರೂ ಶಾರ್ಟ್ ಕಟ್ ಮೂಲಕ ಹಣವನ್ನ ಹೊಂದಿಸ್ಬೇಕು ಅಂತ ಆತ ಒಂದು ಕ್ರಿಮಿನಲ್ ಐಡಿಯಾವನ್ನ ಮಾಡ್ತಾನೆ. ಐಶ್ವರ್ಯ ಅಲಿಯಾಸ್ mokshitha pai ಇದೇ ಸಂದರ್ಭದಲ್ಲಿ ಟ್ಯೂಷನ್ ಅನ್ನ ಕೊಡ್ತಾ ಇದ್ರು ವಿಚಾರ ಈಗಾಗ್ಲೇ ಹೇಳ್ದೆ. ಇದೇ ಸಂದರ್ಭದಲ್ಲಿ ಐಶ್ವರ್ಯ ಪೈ ಬಳಿ ಟ್ಯೂಷನ್ಗಾಗಿ ಒಬ್ಬ ಹೋಟೆಲ್ ಉದ್ಯಮಿಯ ಮಗಳು ಬರ್ತಾ ಇರ್ತಾಳೆ. ಆಕೆ ಹೆಸರು ಪವಿತ್ರ, ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿ ಆಕೆ. ಆಕೆಯನ್ನ ಕಿಡ್ನಾಪ್ ಮಾಡಿದ್ರೆ ನನಗೆ ಈಸಿಯಾಗಿ ದುಡ್ಡು ಮಾಡ್ಬೋದು ಅಂತ ಪ್ಲಾನ್ ಮಾಡ್ಕೊಂಡು ಆಕೆಯ ಬಗ್ಗೆ ಐಶ್ವರ್ಯಾಳಿಂದ ಎಲ್ಲಾ ರೀತಿಯಾದಂತಹ ಮಾಹಿತಿಯನ್ನ ಕಳೆ ಹಾಕ್ತಾನೆ.
ಅದರ ಬಳಿಕ ಆಕೆಯನ್ನ ಕಿಡ್ನಾಪ್ ಮಾಡೋದಕ್ಕೆ ಒಂದಷ್ಟು ಪ್ಲಾನ್ಗಳನ್ನ ರೂಪಿಸ್ಕೊಳ್ತಾನಂತೆ ನಾಗಭೂಷಣ್. ಒಂದು ಮೂಲಗಳ ಪ್ರಕಾರ ಐಶ್ವರ್ಯ ಪೈ ಅಲಿಯಾಸ್ mokshitha paiಗೆ ಈ ವಿಚಾರ ಗೊತ್ತಿರಲ್ಲ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಐಶ್ವರ್ಯನೇ ಈ ಎಲ್ಲ ಮಾಹಿತಿಯನ್ನ ನಾಗಭೂಷಣ್ಗೆ ಕೊಟ್ಟಿದ್ಲು ಅನ್ನೋದು ಕೂಡ ಒಂದು ಕಡೆ ಸುದ್ದಿ. ಸೊ ಈ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ mokshitha pai ಇರ್ಬೋದು, ಆಕೆಯ ಮನೆಯವರು ಇರ್ಬೋದು, ಅಥವಾ ಕಿಡ್ನಾಪ್ ಆದಂತಹ ಬಾಲಕಿಯ ಕಡೆಯವರು ಕ್ಲಾರಿಫಿಕೇಶನ್ ಕೊಡಬೇಕು. ಸದ್ಯಕ್ಕೆ ಆ ಟೈಮಲ್ಲಿ ಏನ್ ಸುದ್ದಿ ಪ್ರಸಾರ ಆಗಿತ್ತು ಅದರ ಆಧಾರದಲ್ಲಿ ನೋಡ್ತಾ ಹೋಗೋದಾದ್ರೆ ಐಶ್ವರ್ಯಗೆ ಎಲ್ಲ ಮಾಹಿತಿ ಗೊತ್ತಿತ್ತು ಅಂತ ಹೇಳಲಾಗ್ತಾ ಇದೆ. ಸೊ ಬಾಲಕಿಯನ್ನ ಕಿಡ್ನಾಪ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಂತಹ ನಾಗಭೂಷಣ್ ಅದಕ್ಕಾಗಿ ಒಂದು ಟೈಮ್ ಅನ್ನ ಕೂಡ ಫಿಕ್ಸ್ ಮಾಡ್ತಾನೆ. ಅದರಂತೆ ಒಂದು ದಿನ ಬುಧವಾರ ಸಂಜೆ ಆರು ಗಂಟೆ ಸುಮಾರಿಗೆ ಐಶ್ವರ್ಯ ಮನೆಯಿಂದ ಪವಿತ್ರ ಟ್ಯೂಷನ್ ಮುಗಿಸಿ ತನ್ನ ಮನೆ ಕಡೆಗೆ ಹೊರಟಿರ್ತಾಳೆ. ಈ ಸಂದರ್ಭದಲ್ಲಿ ಬಂದಂತಹ ನಾಗಭೂಷಣ್ ನಿನ್ನನ್ನ ನಾನು ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಪುಸಲಾಯಿಸಿ ಕಾರಿನಲ್ಲಿ ಕರೆದುಕೊಂಡು ಹೋಗ್ತಾನೆ. ಹೀಗೆ ಕರ್ಕೊಂಡು ಹೋದವನು ಪವಿತ್ರಾಳನ್ನ ಆಕೆಯ ಮನೆಗೆ ಬಿಡದೆ ನೇರವಾಗಿ ಶ್ರೀನಗರಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ತನ್ನ ಸ್ನೇಹಿತನ ಮನೆಯಲ್ಲಿ ಪವಿತ್ರಾಳನ್ನ ಕೂಡಿ ಹಾಕ್ತಾನೆ. ಕೂಡಿ ಹಾಕಿದ ಬಳಿಕ ಕೆಲವು ಹೊತ್ತಿನ ನಂತರ ಆತ ಪವಿತ್ರಾಳ ತಂದೆ ಸುರೇಶ್ಗೆ ಒಂದು ಕರೆಯನ್ನ ಮಾಡ್ತಾನೆ. ನಾನು ನಿಮ್ಮ ಮಗಳನ್ನ ಕಿಡ್ನಾಪ್ ಮಾಡಿದ್ದೀನಿ, ನಿಮ್ಮ ಮಗಳು ನಿಮಗೆ ಬೇಕು ಅಂದ್ರೆ ನೀವು ನನಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ಬೇಕು ಅಂತ ಡಿಮ್ಯಾಂಡ್ ಅನ್ನ ಮಾಡ್ತಾನೆ. ಇದರಿಂದ ಕಂಗಾಲಾದಂತಹ ಪವಿತ್ರಾಳ ತಂದೆ ರಾಜಾಜಿನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸ್ತಾರೆ. ಬಳಿಕ ಪೊಲೀಸರ ಮಾರ್ಗದರ್ಶನದಂತೆ ನಾಗಭೂಷಣ್ ಕರೆ ಮಾಡಿದಾಗ್ಲೆಲ್ಲ ಸುರೇಶ್ ಉತ್ತರಿಸ್ತಾರೆ. ಆರಂಭದಲ್ಲಿ ಪೀಣ್ಯ ಬಳಿ ಬನ್ನಿ, ಅಲ್ಲಿ ನಾನು ನಿಮ್ಗೆ ಸಿಗ್ತೀನಿ, ನೀವು ನನಗೆ ಹಣ ಕೊಡ್ತಾ ಇದ್ದಂತೆ ನಿಮ್ಮ ಮಗಳನ್ನ ಭಾಷ್ಯಂ ಸರ್ಕಲ್ ಬಳಿ ನಿಮ್ಮ ಹೋಟೆಲ್ ಮುಂಭಾಗದಲ್ಲಿ ಬಿಟ್ಟು ತೆರಳ್ತೀನಿ ಅಂತ ಒಂದು ಹೇಳಿಕೆಯನ್ನ ಕೊಡ್ತಾನೆ ಫೋನ್ ಮೂಲಕ. ಬಳಿಕ ಆತ ತನ್ನ ಲೊಕೇಶನ್ ಅನ್ನ ಚೇಂಜ್ ಮಾಡ್ತಾನೆ. ನೈಸ್ ರೋಡ್ ಜಂಕ್ಷನ್ ಬಳಿ ಬನ್ನಿ, ನಿಮ್ಮ ಮಗಳನ್ನ ನಾನು ನಿಮ್ಗೆ ಕೊಡ್ತೀನಿ, ನೀವು ದುಡ್ಡು ಕೊಡ್ತಾ ಇದ್ದಂತೆ ಅಂತ ನಾಗಭೂಷಣ್ ಹೇಳಿಕೆಯನ್ನ ಕೊಡ್ತಾನೆ. ಅದರಂತೆ ರಾತ್ರಿ ಒಂದು ಗಂಟೆ ಸುಮಾರಿಗೆ ನಿಮ್ಮ ಮಗಳನ್ನ ನೈಸ್ ರೋಡ್ ಜಂಕ್ಷನ್ ಬಳಿ ಕರ್ಕೊಂಡು ಬರ್ತೀನಿ ಅಂತ ಒಂದು ಮಾಹಿತಿಯನ್ನ ಕೊಟ್ಟಿರ್ತಾನೆ ನಾಗಭೂಷಣ್. ಅದರಂತೆ ರಾತ್ರಿ ಒಂದು ಗಂಟೆ ಸುಮಾರಿಗೆ ನೈಸ್ ರೋಡ್ ಜಂಕ್ಷನ್ ಬಳಿ ಸುರೇಶ್ ಹೋಗ್ತಾರೆ. ಆಲ್ರೆಡಿ ಅವರು ಪೊಲೀಸರಿಗೆ ಮಾಹಿತಿ ಕೊಟ್ಟ ಕಾರಣ ಪೊಲೀಸರು ಕೂಡ ಮೂರು ತಂಡಗಳಾಗಿ ಬಂದು ಅಲ್ಲಿ ಕಾದು ಕೂತಿರ್ತಾರೆ ನಾಗಭೂಷಣ್ಗಾಗಿ. ನಾಗಭೂಷಣ್ ಹಣ ಪಡೆಯೋದಕ್ಕೆ ಬರ್ತಾ ಇದ್ದಂತೆ ಪೊಲೀಸರು ರೈಡ್ ಮಾಡಿ ಆತನನ್ನ ಅರೆಸ್ಟ್ ಮಾಡ್ತಾರೆ. ಈತನನ್ನ ವಿಚಾರಣೆಗೆ ಒಳಪಡಿಸಿದಾಗ ಒಂದೊಂದೇ ವಿಚಾರಗಳು ಗೊತ್ತಾಗತ್ತೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐಶ್ವರ್ಯಾಳ ಪಾತ್ರ ಇದೆ, ಐಶ್ವರ್ಯ ಪೈ ಅಂದ್ರೆ mokshitha pai ಪಾತ್ರ ಇದೆ ಅನ್ನೋದು ಪೊಲೀಸರಿಗೆ ಗೊತ್ತಾಗತ್ತೆ. ಹಾಗಾಗಿ ಪೊಲೀಸರು ಆಕೆಯನ್ನ ಅರೆಸ್ಟ್ ಮಾಡ್ತಾರೆ. ಅಲ್ಲದೆ ಬಾಲಕಿ ಆಕೆಯ ಬಳಿಯೇ ಟ್ಯೂಷನ್ ಪಡಿತಾ ಇದ್ದಿದ್ರಿಂದ ಈ ಒಂದು ಪ್ರಕರಣದಲ್ಲಿ ಆಕೆಯ ಪಾತ್ರ ಮಹತ್ವದ್ದು ಅಂತ ಗೊತ್ತಾಗಿ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅದರಂತೆ ಹದಿನಾಲ್ಕು ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇರ್ತಾರೆ mokshitha pai alias Aishwarya Pai. ಕೊನೆಗೆ ಬೇಲ್ ಮೇಲೆ ಅವರು ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಾ ಇದ್ದಂತೆ ಐಶ್ವರ್ಯ ಪೈ ತನ್ನ ಹೆಸರನ್ನ mokshitha pai ಅಂತ ಬದಲಾಯಿಸ್ಕೊಳ್ತಾರೆ. ಆ ಬಳಿಕ ಏನೇನಾಯ್ತು ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಸೀರಿಯಲ್ಗಳಲ್ಲಿ ಆಕ್ಟ್ ಮಾಡೋದಕ್ಕೆ ಆರಂಭಿಸ್ತಾರೆ. ಪಾರು ಸೀರಿಯಲ್ ಆಕೆಗೆ ಬಹುದೊಡ್ಡ ಹಿಟ್ಟನ್ನ ಕೊಡುತ್ತೆ. ಇದೇ ಒಂದು ಪ್ರಸಿದ್ಧಿ ಆಕೆಯನ್ನ ಬಿಗ್ ಬಾಸ್ ಮನೆಯ ತನಕ ಕೂಡ ಕರ್ಕೊಂಡು ಬರುತ್ತೆ. ಹಿಂದಿನ ಘಟನೆ ಏನೇ ಇರಲಿ, mokshitha pai ಸದ್ಯಕ್ಕೆ ಬದಲಾಗಿದ್ದಾರೆ ಅನ್ನೋದಂತೂ ಸತ್ಯ. ಒಳ್ಳೆಯ ಜೀವನವನ್ನ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಆಕೆ ಬಿಗ್ ಬಾಸ್ ಮನೆಯಲ್ಲಿರೋದ್ರಿಂದ ಯಾರೋ ಈ ಒಂದು ಪ್ರಕರಣವನ್ನ ಕೆಣಕಿ ಸದ್ಯಕ್ಕೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಏನ್ ವಿಚಾರ ನಿಜವಾಗಿಯೂ ನಡೆದಿರೋದು, ಐಶ್ವರ್ಯ ಅಥವಾ ಮೋಕ್ಷಿತಾ ಪಾತ್ರ ಈ ಪ್ರಕರಣದಲ್ಲಿ ಇದೆಯಾ ಅಥವಾ ಆ ಒಂದು ಯುವಕನ ಕಿತಾಪತಿಯಿಂದ ಮೋಕ್ಷಿತಾಗೆ ಸಂಕಷ್ಟ ಎದುರಾಯ್ತಾ, ಇದಕ್ಕೆ ಸಂಬಂಧಪಟ್ಟಂತೆ ಅವರೇ ಕ್ಲಾರಿಫಿಕೇಶನ್ ಅನ್ನ ಕೊಡಬೇಕು. ಸದ್ಯಕ್ಕೆ ಒಂದಷ್ಟು ಜನ ಇದು ಫೇಕ್ ಅಂತ ಹೇಳ್ತಿದ್ದಾರೆ, ಒಂದಷ್ಟು ಜನ ನಿಜ ಅಂತ ಹೇಳ್ತಿದ್ದಾರೆ. ಆದ್ರೆ ಘಟನೆ ನಡೆದಿದ್ದು ನಿಜ ಅನ್ನೋದಕ್ಕೆ ಸಾಕಷ್ಟು ಸಂಬಂಧಪಟ್ಟಂತಹ ಸಾಕ್ಷಿಗಳು ಲಭ್ಯ ಆಗಿದೆ. ವಾಹಿನಿಗಳಲ್ಲೂ ಕೂಡ ಸುದ್ದಿಗಳು ಆ ಟೈಮಲ್ಲಿ ಪ್ರಸಾರ ಆಗಿತ್ತು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಮೋಕ್ಷಿತಾ ರಿಯಲ್ ಪಾತ್ರ ಏನು ಅನ್ನೋದು ಆಕೆಯ ಕ್ಲಾರಿಫಿಕೇಶನ್ ಬಳಿಕ ಗೊತ್ತಾಗಬೇಕಾಗಿದೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ mokshitha pai ಚೆನ್ನಾಗಿ ಆಟ ಆಡ್ತಿದ್ದಾರೆ. ಚೆನ್ನಾಗಿ ಆಟ ಆಡ್ಲಿ, ಬಿಗ್ ಬಾಸ್ ವಿನ್ನರ್ ಆಗ್ಲಿ ಅನ್ನೋದು ಎಲ್ಲರ ಹಾರೈಕೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.